Hi, ನಾನಿವತ್ತು ಅವಿನಿ ಮಾವಿನಕಾಯಿಂದ ಒಂದು ಒಳ್ಳೆ ರೆಸಿಪಿ ತೋರಿಸ್ತೀನಿ. ಅಫ್ಕೋರ್ಸ್ ಎಲ್ಲರೂ ಮಾಡ್ತಿರ್ತೀರ ಅದು ಇದು ಅಂತ. ನಾನು ಚುರುಮುರಿ ಮಾಡೋದ ಅಂತ ಅಂದ್ಕೊಂಡೆ. ಬರೀ ಇದನ್ನೇ ಹೆಚ್ಚಿಬಿಟ್ಟು ಇದಕ್ಕೆ ಉಪ್ಪು, ಖಾರ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಅದನ್ನು ಮಾಡೋಣ ಅಂದ್ಕೊಂಡು. ಬಟ್ ಸ್ವಲ್ಪ ಹುಳಿ ಇತ್ತು ಮಾವಿನಕಾಯಿ, ಹಂಗಾಗಿ ತುಂಬ ಆಮೇಲೆ ತಿನ್ನೋಕ್ಕಾಗ್ದೇ ಇರುತ್ತೆ ಅಂತ ಬೇರೆ ಬೇರೆದೆಲ್ಲ ಆ್ಯಡ್ ಮಾಡಿದೆ. ಇಲ್ಲಿ ಕ್ಯಾರೆಟು, ಬೀಟ್ರೋಟು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಸ್ಪೆಷಲ್ಲು ಮಾವಿನಕಾಯಿ ಇದೆಲ್ಲನೂ ಕಟ್ ಮಾಡಿದೆ. ಕಟ್ ಮಾಡಿ ಅದನ್ನೆಲ್ಲನೂ ಎತ್ತಿಟ್ಕೊಂಡು ಫಸ್ಟು ರೆಡಿ ಮಾಡ್ಕೊಳ್ಳೋದು. ನಮ್ಮ ಸೀಕ್ರೆಟ್ ರೆಸಿಪಿ <laughs> ಏನು ಅಂತ ಅಂದರೆ ಮಂಡಕ್ಕಿ. ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಮಂಡಕ್ಕಿ ಯೂಸ್ ಮಾಡ್ತೀವಿ. ನಮ್ಮ ರೇಷುಗಂತೂ ತುಂಬ ಇಷ್ಟ. ಈ ಮಂಡಕ್ಕಿಲಿ ಏನು ಮಾಡಿದ್ರೂ ಇಷ್ಟ. ಇವನಿಗೆ ಮಾವಿನಕಾಯಿ ಇಷ್ಟ ಇಲ್ಲ, ಆದರೆ ಮಂಡಕ್ಕಿ ಇಷ್ಟ. ಸೊ ಹಂಗಾಗಿ ಇವನ್ನೆಲ್ಲನೂ ಹಾಕಿ ನಾವು ಮಾಡಿದ್ವಲ್ಲ, ಅದರಲ್ಲಿ ಎಲ್ಲನೂ ಆಯ್ದುಬಿಟ್ಟು ಮಂಡಕ್ಕಿ ಮತ್ತು ಮಾವಿನಕಾಯಿ ಸ್ವಲ್ಪ ಹುಳಿ ಐತಲ್ವ, ಹಂಗಾಗಿ ಅದನ್ನು ತೆಗ್ದಿಟ್ಬಿಟ್ಟು ಅದ್ರ ಮಾತ್ರ ತಿಂದ. <laughs> ಸೀಕ್ರೆಟ್ ಅಂತ ಏನೂ ಇಲ್ಲ, ಮಾಮೂಲಿ ರೆಸಿಪಿ ಇದು. ಈ ಥರ ಬಂತು. ನೀವು ಬೇಕಾದರೆ ಹುಳಿ ಇಲ್ಲ ಮಾವಿನಕಾಯಿ ಅಂದರೆ ಅದಕ್ಕೇ ವಿತೌಟ್ ಇದು ಹಾಕ್ತಾನೇ, ಮಂಡಕ್ಕಿ ಹಾಕ್ತಾನೇ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡ್ತಿದ್ದೀವಿ, ತಿನ್ನಿ, ನೀವು ಮಾಡ್ಕೊಳ್ಳಿ, ತಿನ್ನಿ. ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ, ಸಿಗ್ತಾ. ನಾನಂತೂ ಟೇಸ್ಟ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ ಬಂದಿದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. Thank you, bye bye, see you. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.